Hello guys, welcome back Priya Param YouTube channel. Guys, ಇವತ್ತಿನ ಬ್ಲಾಗ್ ಏನಪ್ಪ ಅಂತಂದರೆ ಗೈಸ್, ಇವತ್ತು ನಾನು ಶೇಂಗಾ ಚಿಕ್ಕಿ ಅಥವಾ ಶೇಂಗಾದ ಪೇಡ ಅಂತ ನಾವೇನು ಕರಿತೀವಲ್ಲ ಅದನ್ನು ಯಾವ ರೀತಿ ಮಾಡೋದಂತ ತಿಳಿಸ್ಕೊಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾನೊಂದು ಮೊದಲು ಒಂದು ಬೌಲ್ ತೊಗೊಂಡಿದ್ದೀನಿ. ಅಲ್ಲಿ ಅದ್ರಾಗ ಒಂದು ಕಪ್ ಆಗೋಷ್ಟು ಶೇಂಗಾನ ಹಾಕ್ಕೊಂಡು ಅದನ್ನು ನೀಟಾಗಿ ಫ್ರೈ ಫ್ರೈ ಮಾಡ್ಕೋಬೇಕು. ಯಾವ ಥರಪ್ಪ ಅಂತಂದರೆ ಅದು ಮೇಲ್ಗಡೆ ಏನು ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆ ನೀಟಾಗಿ ಕ್ಲೀನಾಗಿ ಜಸ್ಟ್ ಟಚ್ ಮಾಡಿದ್ರೇ ಆ ಸಿಪ್ಪೆ ಎಲ್ಲ ಉದುರಿ ಬೀಳೋ ಥರ ಫ್ರೈ ಮಾಡ್ಕೋಬೇಕು. ಹಂಗಂತ ತೀರಾ ಒತ್ ಒತ್ತಿಸೋಕ್ಕೂ ಹೋಗಬಾರ್ದು, ಒಂಥರ ಸೀದೋದ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಸೊ ಹಂಗಾಗಿ ಲೋ ಫ್ಲೇಮಲ್ಲೇ ಶೇಂಗಾನ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ನೀಟಾಗಿ ಫ್ರೈ ಆಗ್ತಾಯಿದ್ದಾವೆ. ಅದು ಜಸ್ಟ್ ನಾವು ಏನು ಹಿಂಗೆ ಶೇಂಗಾನ ಜಸ್ಟ್ ಹಿಂಗೆ ಮುಟ್ಟಿದ್ರೇ ಮೇಲ್ಗಡೆ ಇರೋದೆಲ್ಲ ಸಿಪ್ಪೆನ ಬಿಚ್ಕೋಬೇಕು. ಆ ಥರ ನಾವು ನೀಟಾಗಿ ಫ್ರೈ ಮಾಡಬೇಕು. ನೋಡಿ, ಇವಾಗ ಲೋ ಫ್ಲೇಮಲ್ಲೇ ಶೇಂಗಾನ ಫ್ರೈ ಮಾಡ್ಕೊಳ್ಳೋಣ ಗೈಸ್. ನೋಡಿ, ವೀಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವೀಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಪ್ರಿಯ ಪರಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದೇ ಥರ ವೀಡಿಯೋಸ್ಗಾಗಿ ನನ್ನ ಪೇಜ್ನ ಫಾಲೋ ಮಾಡಿ ಗೈಸ್. ನೋಡಿ ಗೈಸ್, ಇವಾಗ ನೀಟಾಗಿ ಫ್ರೈ ಆಗಿದ್ದಾವೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಬಿಟ್ಟು, ಯಾಕಂದರೆ ಜಾಸ್ತಿ ಬಿಸಿ ಇರುತ್ತಲ್ಲ, ಸ್ವಲ್ಪ ತಣ್ಣಗಾಗಿ ಬಿಟ್ಬಿಟ್ಟು ಇವಾಗ ಒಂದು ಕಪ್ಪಿನಿಂದ, ಯಾಕಂದರೆ ಸ್ವಲ್ಪ ಸುಡ್ತಾ ಇರುತ್ತೆ, ಸೊ ಹಂಗಾಗಿ ಒಂದು ಕಪ್ ತೊಗೊಂಡು ಆ ಥರ ಪ್ರೆಸ್ ಮಾಡಬೇಕು. ಆ ಪ್ರೆಸ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತಂದರೆ ಅದೇ ನಾವು ಫ್ರೈ ಮಾಡ್ಕೊಂಡು ಇಟ್ಟಿರ್ತೀವಲ್ಲ, ಅದು ಸಿಪ್ಪೆನ ಈಸಿಯಾಗಿ ಸುಲಿಯೋಕ್ಕೆ ಯೂಸ್ ಆಗುತ್ತೆ. ಸೊ ಹಂಗಾಗಿ ಒಂದು ಬಟ್ಲಲ್ಲೇ ಪ್ರೆಸ್ ಮಾಡಬೇಕು. ಕೈಲೇ ಎಲ್ಲ ಮಾಡೋಕ್ಕೋದ್ರೆ ಅದು ಸ್ವಲ್ಪ ಬಿಸಿ ಇರುತ್ತಲ್ಲ, ಸೊ ಹಂಗಾಗಿ ಕೈಯೆಲ್ಲ ಪೇನ್ ಆಗುತ್ತೆ. ಸೊ ಸ್ವಲ್ಪ ಒಂದು ಬಟ್ಲು ತೊಗೊಂಡು ನೀಟಾಗಿ ಪ್ರೆಸ್ ಮಾಡಬೇಕು. ಪ್ರೆಸ್ ಮಾಡೋಣ ನೋಡಿ, ಫೈನಲಾಗಿ ಈ ಥರ ಎರಡೆರಡು ಒಂದೊಂದು ಶೇಂಗಾದಲ್ಲಿ ಎರಡೆರಡು ಕಾಳು ಥರ ಮಾಡ್ಕೋಬೇಕು. ನೋಡಿ, ಫೈನಲಾಗಿ ಈ ಥರ ಶೇಂಗಾ ಚಿಕ್ಕಿನ ಬಿಡಿಸ್ಕೊಂಡು ಇಟ್ಕೋಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾವೆ. ಸಿಪ್ಪೆ ಎಲ್ಲ ಕಂಪ್ಲೀಟಿ ಕಂಪ್ಲೀಟಾಗಿ ಹೋಗಿದ್ದಾವೆ. ಈ ಥರ ಮಾಡಿಕೊಂಡು ನೋಡಿ, ಒಂದು ಶೇಂಗಾದಲ್ಲಿ ಎರಡು ಥರ ಮಾಡ್ಕೋಬೇಕು. ಈ ಥರ ಶೇಂಗಾ ಚಿಕ್ಕಿನ ಮಾಡ್ಕೊಂಡ್ಮ್ಯಾಗೆ ಇದಕ್ಕೆ ನಾವು ಮತ್ತೆ ಇದನ್ನು ಯಾವ ರೀತಿ ಇದಕ್ಕೆ ಪಾಕ ಬೇಕಲ್ವ, ಸೊ ಪಾಕ ಮಾಡೋಕ್ಕೆ ಯಾವ ರೀತಿ ಪಾಕನ ಮಾಡ್ಕೋಬೇಕಂತ ಇವಾಗ ನೋಡೋಣ ಬನ್ನಿ ಗೈಸ್. ನೋಡಿ, ನಾನಿಲ್ಲಿ ಮೊದಲು ಒಂದು ಬೌಲ್ನ ಇಟ್ಟಿದ್ದೀನಿ. ಅದಕ್ಕೆ ಜಸ್ಟ್ ಒಂದು ಕಪ್ ಆಗೋಷ್ಟು ಮಾತ್ರ ನೀರು ಹಾಕ್ಕೊಂಡಿದ್ದೀನಿ. ನೋಡ್ಬೋದು, ಈ ಕಪ್ಪಲ್ಲೇ ನಾನು ಒಂದು ಕಪ್ ಆಗೋಷ್ಟು ನೀರು ಹಾಕ್ಕೊಂಡಿದ್ದೀನಿ. ಮತ್ತು ಅದೇ ಕಪ್ಪಿಲೇ ಜಸ್ಟ್ ಒಂದು ಕಪ್ ಆಗೋಷ್ಟು ಬೆಲ್ಲನ ಹಾಕ್ಕೊಂಡಿದ್ದೀನಿ. ಇದು ಬೆಲ್ಲನ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ನೀಟಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಅದು ಬೆಲ್ಲ ಏನು ಇರುತ್ತಲ್ಲ, ಅದು ಕಂಪ್ಲೀಟ್ಲಿ ನೀರಲ್ಲಿ ಕರ್ಗ ಗಂಟ ಫ್ರೈ ಮಾಡ್ಕೋಬೇಕು. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಬಿದ್ದುಬಿಟ್ಟಿದೆ. ಅದೆಷ್ಟು ತೆಗಿಲಕ್ಕೆ ಟ್ರೈ ಮಾಡಿದರೂ ಬರ್ತಾನೆ ಇಲ್ಲ. ಸೊ ಹಂಗಾಗಿ ಬಿಟ್ಟೆ, ಜಸ್ಟ್ ಕೊತ್ತಂಬರಿ ಸೊಪ್ಪಲ್ವಾ ಅಂತ ಬಿಟ್ಬಿಟ್ಟೆ. ಅದು ನೀಟಾಗಿ ಅದೇನು ಬೆಲ್ಲ ಇರುತ್ತಲ್ಲ, ಅದು ಕಂಪ್ಲೀಟಿ ಕಂಪ್ಲೀಟಾಗಿ ನೀರು ಒಳಗಡೆ ಕರ್ಗೋ ಗಂಟ ಬಿಡಬೇಕು. ಹಾಗೆ ನೀಟಾಗಿ ತಿರುಗಿಸ್ತಾನೆ ಇರಬೇಕು ಬೆಲ್ಲನ, ಹಾಗೆ ಬಿಡಬಾರ್ದು, ಇಲ್ಲಾಂದರೆ ಅದು ಅಂಟಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಕಂಪ್ಲೀಟ್ಲಿ ಕರ್ಗೋ ಗಂಟ ಬಿಡೋಣ. ಗೈಸ್, ಪ್ಲೀಸ್ ಗೈಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಗೈಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನೋಡಿ ಗೈಸ್, ಇವಾಗ ಸ್ವಲ್ಪ ನೀಟಾಗಿ ಕರಗ್ಲಕ್ಕೆ ಬಂದದ, ನೋಡ್ಬೋದು ನೀವು, ಬೆಲ್ಲ ಸ್ವಲ್ಪ ಕರಗ್ತಾ ಇದೆ. ಇವಾಗ ಇದೇನು ಬೆಲ್ಲನ ಕರಗಿದ ಮೇಲೆ ಶೇಂಗಾ ಚಿಕ್ಕಿನ ಈ ಶೇಂಗಾ ಚಿಕ್ಕಿ ಬಿಡಿಸ್ಕೊಂಡಿರ್ತೀವಲ್ಲ, ಇದು ನೋಡಿ ಇವಾಗ ನೀಟಾಗಿ ಫೈನಲಾಗಿ ಇದು ಕರಗಿದೆ. ಬೆಲ್ಲ ಮತ್ತು ನೀರು ತೊಗೊಂಡಿದ್ವಲ್ಲ, ಇದು ಏನಾಗಿದೆ ಕರಗಿದೆ. ಇದನ್ನು ಕರಗಿದ ಮೇಲೆ ಇದನ್ನು ನಾವೇನು ಮಾಡಬೇಕು, ಮತ್ತೆ ಒಂದು ಬೌಲ್ ಇಟ್ಬಿಟ್ಟು ನಾವೇನು ಇನ್ನೂ ಈಗ ಒಂದು ನೀರು ಮತ್ತು ಬೆಲ್ಲನ ಕರಸ್ಕೊಂಡಿದ್ವಲ್ಲ, ಅದಕ್ಕೆ ಒಂದು ಟೀ ಒಂದು ಸ್ಪೂನ್ ಅಥವಾ ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪ ಹಾಕ್ಕೋಬೇಕು. ತುಪ್ಪ ಏನಕ್ಕೆ ಹಾಕ್ಕೋಬೇಕಪ್ಪ ಅಂದರೆ ಸ್ವಲ್ಪ ಟೇಸ್ಟ್ ಪರ್ಪಸ್ ಯೂಸ್ ಮಾಡಬೇಕು. ಇಲ್ಲಾಂದರೆ ಅದೇನು ಪಾಕ ಮಾಡ್ಕೊಂಡಿರ್ತೀವಲ್ಲ ಬೆಲ್ಲ, ಅದು ಸಡನ್ನಾಗಿ ಗಟ್ಟಿ ಆಗುತ್ತೆ. ಸೊ ಹಂಗಾಗಿ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕೊಂಡ್ಮ್ಯಾಗಲೇ ನಾವೇನು ಮಾಡ್ಕೊಂಡಿದ್ವಲ್ಲ ಪಾಕ ತೆಳುವಾಗಿ ಮಾಡ್ಕೊಂಡಿದ್ವಲ್ಲ, ಇವಾಗ ಆ ಪಾಕನ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಟ್ಟು ಅದನ್ನು ನೀಟಾಗಿ ಕುದಿಸ್ಕೋಬೇಕು. ಕುದಿಸ್ಕೋಬೇಕು ನೀಟಾಗಿ ತುಪ್ಪ ಹಾಕ್ಕೊಂಡು ನೀಟಾಗಿ ಸ್ವಲ್ಪ ಗಟ್ಟಿ ಬರೋ ಗಂಟ ಕುದಿಸ್ಕೋತಾ ಹೋಗಬೇಕು. ಹಂಗೆ ಸ್ಪೂನ್ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದೇನಾಗುತ್ತೆ ಫುಲ್ ಗಟ್ಟಿಯಾಗುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ಪಾಕದಲ್ಲಿ ತಿರುಗಿಸ್ತಾ ತಿರುಗಿಸ್ಕೋತಾನೆ ಇರಬೇಕು. ನೋಡಿ, ಪಾಕ ಇನ್ನೂ ಬಂದಿಲ್ಲ. ಪಾಕ ಯಾವ ಥರ ಬರಬೇಕಪ್ಪ ಅಂತಂದರೆ, ನಾವು ನೀರೊಳಗಡೆ ಹಾಕಿದಾಗ ಅದು ಅಂಟು ಅಂಟಾಗಿರ್ಬೋದು, ಜಿಗಿ ಜಿಗಿ ಆಗಿರ್ಬಾರ್ದು, ಆ ಥರ. ನಾನು ಆಮೇಲೆ ತೋರಿಸ್ತೀನಂತ. ನೋಡಿ ಗೈಸ್, ಇವಾಗ ಶೇಂಗಾ ಚಿಕ್ಕಿ ಮಾಡೋಕ್ಕೆ ನಾನಿಲ್ಲಿ ಒಂದು ಪ್ಲೇಟಿಗೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕ್ಕೊಂಡು ಅಷ್ಟೇ ಇಟ್ಟಿದ್ದೀನಿ. ಆಮೇಲೆ ಶೇಂಗಾ ಚಿಕ್ಕಿನ ಪ್ಲೇಟಲ್ಲಿ ಹಾಕೋಕ್ಕೆ. ನೋಡಿ, ಇವಾಗ ಪಾಕ ಫೈನಲಾಗಿ ಬಂದಿದೆ. ಬನ್ನಿ ಇವಾಗ ಪಾಕ ಯಾವ ರೀತಿ ಬಂದಿದೆ ಅಂತ ಹೆಂಗೆ ಚೆಕ್ ಮಾಡೋದಪ್ಪ ಅಂದರೆ, ನೋಡಿ ಇಲ್ಲಿ ಒಂದು ಬೌಲಲ್ಲಿ ಈ ಥರ ಪಾಕನ ಹಾಕಿಬಿಟ್ಟು ಅದನ್ನು ಚೆಕ್ ಮಾಡಬೇಕು. ಯಾವ ಥರ ಅಂತಂದರೆ ಅದು ಸೌಂಡ್ ಬರ್ಬೇಕು ಟಕ್ ಟಕ್ ಅಂತ. ಈ ಥರ ನೋಡಿ, ಈ ಥರ ಇನ್ನೂ ಹಿಂಗೆ ಬಂದಿದೆ ಅಂದರೆ ಇನ್ನೂ ಪಾಕ ರೆಡಿಯಾಗಿಲ್ಲ ಅಂತ ಅರ್ಥ. ಈ ಥರ ಜಿಗಿ ಜಿಗಿ ಆದ ಜಿಗಿ ಜಿಗಿ ಇದ್ದಾಗ ಶೇಂಗಾ ಚಿಕ್ಕಿ ಮಾಡಿದಾಗೂ ಶೇಂಗಾ ಹಿಂಗೆ ಜಿಗಿ ಜಿಗಿ ತಿಂತಾ ಇರಬೇಕಾದ್ರೂ ಜಿಗಿ ಜಿಗಿ ಆಗ್ತಿರುತ್ತೆ. ಸೊ ಆ ಥರ ಅಲ್ಲ, ಅದು ನಾವು ಏನು ಪಾಕ ಮಾಡ್ಕೊಂಡಿರ್ತೀವಲ್ಲ ಅದು ನೀರ ಒಳಗಡೆ ಹಾಕೋಣ, ಟಕ್ ಟಕ್ ಅಂತ ಸೌಂಡ್ ಬರಬೇಕು. ಅಂದಾಗ ಮಾತ್ರ ಶೇಂಗಾ ಚಿಕ್ಕಿದು ಚೆನ್ನಾಗಾಗಿದೆ ಅಂತ. ನಾನಿಲ್ಲಿ ಸ್ವಲ್ಪ ಬೆಲ್ಲನ ಕಪ್ಪು ಕಪ್ ಕರಿ ಬೆಲ್ಲ ಅಂತಾರಲ್ಲ, ಸೊ ಆ ಥರ ಬೆಲ್ಲ ತೊಗೊಂಡಿದ್ದೀನಿ. ಸ್ವಲ್ಪ ಬ್ಲ್ಯಾಕ್ ಶೇಡ್ ಬರ್ತಾಯಿದೆ.
ಆಮೇಲೆ ನೋಡಿ, ಇವಾಗ ಶೇಂಗಾನ ಹಾಕಿಬಿಟ್ಟು ನೀಟಾಗಿ ಇಟ್ಬಿಡೋದು. ನೋಡಿ, ಫೈನಲಾಗಿ ಶೇಂಗಾ ಚಿಕ್ಕಿ ಈ ರೀತಿ ಬಂದಿದೆ. ನೀವು ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಏನು ಕಟ್ ಮಾಡ್ಕೊಂಡಿಲ್ಲ, ಜಸ್ಟ್ ಅಷ್ಟೇ ಮುರಿದಿಟ್ಟಿದ್ದೀನಿ. ನೋಡಿ ಗೈಸ್, ಇಷ್ಟೇ. Thank you all.